ಮಾತ್ರೆಗಳ ನಮಸ್ಕಾರ. Welcome to our YouTube channel. ಮಾತ್ರೆಗಳ ಆತ್ಮೀಯವಾದ ಎಂಗಲ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಮಾಡ್ತಾನಲ್ಲ. ಇನಿ ಎಂಕಲೆ ಒಂಜಿ ನಾಟಕ ತುಯ್ಯ, ವಿಜಯಕುಮಾರ್ ಕೋಡಿಲ್ ಬೈಲ್ ಸರ್ನ ಅದ್ಭುತವಾದ ನಾಟಕ ಶಿವದೂತ ಗುಳಿಗೆ. ಎಂಚ ಏಳ್ನೂದು ಶೋಸ್ನು ಅದ್ಭುತವಾದ ಆ, ನಮ್ಮಲ್ಪ ತುಳುನಾಡ ತಂದೆ ಬೇತೆ ಬೇತೆ ದೇಶಡ್ ಪ್ಲೇ ಮಂತದನ ಐರ್ದಲ ಒಂಜಿ ಪಟ್ಟು ಶೋಕದ ನಾಟಕ ಅಂದ್ಕೊಂಡತೆ. ಶಿವದೂತ ಗುಳಿಗೆಡ್ ಆ ಆಕ್ಟ್ ಮಂತನಂಚಿನ ಕಲಾವಿದರನ್ನೇ ಪತೊಂದು ಮೈತಿದಿ ನಾಟಕಡ್ ವಿಜಯನ್ನೇ ಅದ್ಭುತವಾದ ರೀತಿಯಲ್ಲಿ ಒಂಜಿ ನಾಟಕನ ಪ್ಲೇ ಕೊಡ್ತೇವೆ ಅತ್ತ.
ಅಂದ್ ಒಂಜಿ ಸಾಮಾಜಿಕ ಮೆಸೇಜ್ ಕೊರ್ಪುನಂಚಿನ ನಾಟಕ ದಾಲ ಪೌರಾಣಿಕ ಇನ್ವಾಲ್ವ್ ಆತಿಜ ಐಟ್.
ಹ್ಮ್.
ಆಂಡಲ ಎಡ್ಡೆ ಮೆಸೇಜ್ ಕೊರ್ತುಂಡು.
ಹಬ್ಬರಡು ಬರ್ಪುನಂಚಿನ ಆ ಏರು ಶಿವದೂತ ಗುಳಿಗೆದ ಸ್ವರಾಜ್ ಶೆಟ್ಟಿ ಅಬ್ಬರಡಿ ಇಪ್ಪುನಂಚಿನ ಆ ಗುಳಿಗನ ಪಾಠ ಮಂತನರಿ ನಮ್ಮೊಂಜಿ ಸಾಮಾಜಿಕ ನಾಟಕಡ್ ಬರೀ ಹೀರೋ ಅದೆ ಎಂಚ ಪ್ಲೇ ಆತಿರ ಪಂಡ್ರೆ ಅಪ್ಪಜಿ.
ಸ್ವರಾಜ್ ಶೆಟ್ಟಿ.
ಆಯ್ಟೊಂಜಿ ಆ ಸೂರ್ಪಣಕಿನ ಅಥವಾ ರಾಕ್ಷಸಿನ ಪಾಠದ ರಾಕ್ಷಸಿನ ಪಾಠ ಮಂತನ ಜನ ಅವಡೆ, ವಿಷ್ಣುನ ಪಾಠ ಮಂತನ ದಿಪ್ಪು, ಅದನ್ನ ಬ್ರಹ್ಮನ ಪಾಠ ಮಂತನ ಅಕ್ಲು ಪೂರ ಒಂಜಿ ಪ್ಯಾಂಟ್ ಅಂಗಿ ಪಾಡೊಂದು ನಮ್ಮೊಟ್ಟಿಗೆ ಒಂಜಿ ನಮ್ಮ ಇಲ್ಲದ ಜನಕುಲಗ ಪೋದೊಂಜಿ ಪ್ಲೇ ಸೂಪರ್ ಪ್ಲೇ ಮಾಡೋದೆ.
ಹ್ಮ್.
ಈ ನಾಟಕನ ತೂಯಿನಂಚಿನ ಹೆಚ್ಚಿನ ಎಂಚ ಪನ್ಪೇರು ಪಂಡ ನಾಟಕದುಲೈದ ಸಿನಿಮಾ ಅಂತ ಪನ್ಪೇರು. ನಿಜ ಅಲ್ಲ?
ಅಂದ್.
ಒಂಜಿ ಪಿಕ್ಚರ್ ತೂಯಿಲೆಕ್ಕ ನಿಕಾಯಿಜ.
ಅಂದ್.
ಅದ್ಭುತವಾದುಂಡು. ಆ ನಾಟಕದ ಎಲ್ಲಿ ಒಂಜಿ ವಿಡಿಯೋನ ತೂಲಿ.
ದೇವರೇ ಕೈ ಮುಗಿಯನಾ?
ಹಾ ಪಾಪ ಬರ್ಪೆ.
ಆ, ಪೂರ ಓದ್ದತ್ತ ಮಗ?
ಹಾ, ಓದ್ದೆ ಪಾಪ.
ಎಕ್ಸಾಮ್ ಎಡ್ಡೆ ಬರೆಯಲ್ಲ ಮಗ.
ಕೊರಗಜ್ಜಗ್ ವೀಡ ದೀತ ಪಪ್ಪ, ಟೆನ್ಷನ್ ಮಲ್ಪೊಡ್ಚಿ.
ಬರೆಪಿನಿ ಕೊರಗಜ್ಜಿನ. ಆ, ಅಜ್ಜನೇ ಬುದ್ಧಿ ಕೊರಡಾತಿ.
ನಾಟಕಡಿ ಸ್ವರಾಜ್ ಶೆಟ್ಟಿನ ಒಂಜಿ ಎಂಟ್ರಿ ಆಪುಂಡು. ಆ ಎಂಟ್ರಿ ನಾವು ಫಿಲ್ಮ್ ಬರ್ತದಿಪ್ಪ. ಒಂಜಿ ಹೀರೋನ ಎಂಟ್ರಿ ಆನಾಗ ಇಂಚ ನಾವು ಕೊಂಚ ಫೀಲ್ ಆಪುಂಡು ಅಂಚನೆ ಇತ್ತನ ಅತ್ತದೆ.
ಅಂದ್ ಒಂಜಿ ಸಿನಿಮಾ ತೊಯ್ಲೆಕ್ಕನೆ ಆದಿತ್ತುಂಡು. ಅವತ್ತಂದೆ ಸ್ವರಾಜ್ ಶೆಟ್ಟಿ ನಿಕ್ಲೆ ಗೊತ್ತಿಪ್ಪು, ಒಂಜಿ ಹಿಟ್ ಸಿನಿಮಾ ನಮ್ಮ ಕಾಂತಾರ, ತುಳುನಾಡುದ ಒಂಜಿ ದೈವದ ಕಾರ್ಣಿಕನ್ ತೋಜ್ಪಾವುನಂಚಿನ ಮೂವಿಡ್ ಎಡ್ಡೆ ರೋಲ್ ಪ್ಲೇ ಮಂತಿತ್ತೆರ್.
ಹಾ
ಸೊ ಎಡ್ಡೆ ಇತ್ತುಂಡು ಅರ್ನ.
ಅಂದ್ ಅಂಚನೆ ಮೈತಿದಿ Roopa Varkady madam, super actor, most senior actor ನೋಡತೆ. ನಮ್ಮ ತುಳು ಇಂಡಸ್ಟ್ರಿಡ್ ಮಲ್ಲ ಪುದರ್ ಮಂತಿನ ಅಂಚನ ಆಕ್ಟರ್. ಆರ್ಲ ಅದ್ಭುತವಾದ ರೀತಿಡ್ ಮೈತಿದಿ ಪಂಡ ಆ ಒಂಜಿ ಪದಕ್ ಏತ್ ದುನ್ನ ಉಂಡು ಆ ದಿನ್ನನ್ನು ತೊಯ್ಪಾದ ಕೊರ್ನ ಅಂಚನ ಒಂಜಿ ಆರ್ಟಿಸ್ಟ್ ಅಂತ ನೋಡತೆ.
ಬೊಕ ಒಂಜಿ ಬೆಸ್ಟ್ ಆಕ್ಟರ್ ಲ ಪಂಡ ಆ ಪಾರ್ಟ್ ಮಸ್ತ್ ಇನ್ವಾಲ್ವ್ ಆಪೆರ್. ಎಂಕ್ಲ ಒಂಜಿ ರೀಸೆಂಟ್ ಆದ್ ಬೇತೆ ನಾಟಕಲ ತೂಯಾರ್ನ ಮಸ್ತ್ ಎಡ್ಡೆ ಮಂತೆರ್ ಐಟ್ಲ.
ಅಂದ.
ಹಾ.
ಬಲಭೀಮೆ ಇದೆ ರಣಧೀರೆ ಇದೆ ಚುರುಚುರೆ ಇದೆ ಈ ಹುಡುಗೆ ಚಿಂಗಂ. ಬಲಭೀಮೆ ಇದೆ ರಣಧೀರೆ ಇದೆ ಚುರುಚುರೆ ಇದೆ ಈ ಹುಡುಗೆ ಚಕ್ರವ್ಯೂಹ ಬೊಂಬುಡ ದುಂಬುದು ಗೆಂದನೆ ಭಾರೀ ಹಠತಾಯೆ ವಕ್ರ ಬುದ್ಧಿದು ಪೊಟ್ಟುದು ಕುತ್ತುದು ಗೆಂದುನ ಮಲ್ಲ ಚರಿತಾಯೆ ಜನ ಒಂತ ಮೆದಂ ಇಮೆ ಕಿಚ್ಚಿ ಅದಂ ಒರ ಅಣ್ಣನ ಇಮೆ ಚಿಂಗಂ ಭೀಮೆ ರಣಧೀರೆ ಚುರುಚುರೆ ಈ ಹುಡುಗೆ ಚಿಂಗಂ.
ಬೊಕ್ಕ ನಾಟಕದ ಆ ಒಂಜಿ ಸೆಟ್ಟಿಂಗ್ಸ್ ಎಂಚ ಇತ್ತನ್ ಪಂಡ ನಿಜವಾದಲ ಆ ಸೆಟ್ಟಿಂಗ್ಸ್ ಅಲ್ಪ ಕ್ರಿಯೇಟ್ ಆದಿತ್ತು ಅಂಚಿನ ಫೀಲ್ ಆಯ್ತಂಡು. ಆ ಸೆಟ್ಟಿಂಗ್ ತುಲ ಒಂಜಿ ಕಿಚನ್, ಆ ಬೊಕ್ಕ ಬೆಡ್ರೂಮ್, ಬೊಕ್ಕ ಸಿಂಕ್, ಆ ಐಟ್ ಮತ್ತು ಮೋನೆ ದೆಕ್ಕುಣೆ
ಹ್ಮ್. ಹಾ, ನೀರ್ ಮಾತ ಬರೊಂದಿತ್ತಂಡ್ ಅಂದ್.
ನೀರು ಬರೈತದೆ ಕಟ್.
ಪಂಡ ತುಳು ರಂಗಭೂಮಿ ಆತ್ ಬೆಳೆತಂಡ್. ದುಂಬು ಪಂಡ ಆ ಸೆಟ್ಟಿಂಗ್ಸ್ ಒಂಜೆ, ಐನ್ ಚೇಂಜ್ ಮನ್ಪೆರೆ ಇಜ್ಜಿ, ಐಟ್ ದಾಲ ಡಿಫ್ರೆನ್ಸ್ ಇಜ್ಜಿ, ಸೇಮ್ ಒಂಜೇ ಇತ್ತೊಂದಿತ್ತಂಡ್.
ಹ್ಮ್
ಬಟ್ ಇತ್ತೆ ಎಡ್ಡೆ ಡೆವಲಪ್ ಆತಂಡ್ ನಮ್ಮ ತುಳು ರಂಗಭೂಮಿ.
ಅದೇ
ನೆಟ್ಟಲ ಅಂಚನೆ ಈ ನಾಟಕಡ್ ನಮ್ಮ ಸೆಟ್ಟಿಂಗ್ಸ್ ಪ್ಲಸ್ ಆತಂಡ್ ಅದೇ.
ಅಂದ ನಾಟಕ ಪನ್ನಗ ಒಂಜಿ ಕಾಮನ್ ಆದ್ ಒಂಜಿ ಮೂಜಿಲ್ಲು, ಆ ಮೂಜಿಲ್ಲು ನಡತ ಒಂಜಿ ಸ್ಟೋರಿ ಇಲ್ಲ ಕತೆ ಅವು ಲಾಸ್ಟ್ ಮುಟ್ಟಲ ಅವೇ.
ಹ್ಮ್ ಹ್ಮ್
ಆಂಡ ಮೂಲ ಅಂಚತ್ತು ಆತೊಂಜಿ ಶೋಕ್ ಮೂಲತ ಎಂಚ ಮಾಡಲ ಅವು ಪೂರ ಅದ್ಭುತವಾದ ಇತ್ತು, ಖುಷಿ ಅಂಡ್. ಬೊಕ್ಕ ಕಾಮಿಡಿ ಆರ್ಟಿಸ್ಟ್ ಆರ್ ಕುದ್ದಿದಾರೆ, ಬಾರಿ ಶೋಕ್ ಮಂತೆರ್, ಎಡ್ಡೆ ಆರ್ಟಿಸ್ಟ್ ಆರ್ಲ.
ಹ್ಮ್ ಹ್ಮ್
ಯಾನ್ ಮಸ್ತ್ ಎಲ್ಯಪ್ಪನ ಕಾರಣ ನಟನೆ ತೂವೊಂದಿತ್ತೆ. ಕಾಮಿಡಿಲ ಸೂಪರ್ ಆಯ್ತು. ಆ ಸಿದ್ಧಕಟ್ಟೆ ಸಿದ್ಧಕಟ್ಟೆ ಕಾಮಿಡಿಲ ಸೂಪರ್ ಆದಿತ್ತು.
ಸಿದ್ಧಕಟ್ಟೆದಾರತೆ. ಹಾ.
ಬ್ಲಡ್ ಡೊನೇಷನ್ ಕ್ಯಾಂಪ್ ಇತ್ತು, ಅಂಚ ಪೋಯಿನಿ.
ಬ್ಲಡ್ ಡೊನೇಷನ್ ಈ ನೆತ್ತೆರು ಕೊರ್ನ ಕೊರೊಡ್ಚಿ ಪುಣ್ಯಾತ್ಮ. ಆ ಪೇಷಂಟ್ ಗಂಗಸರದ ಅಮ್ಮಂಡ ಲಕ್ಕಾಯೆ ಸೈತೇ ಪೋವೆ. ಈ ನಕ್ಕಿರ ಬೊಡ್ಚಿ ಕಲ್ವ ನಿನ್ನ ಅಪ್ಪೆಲ್ಲ ಪಂಡೇರು ಬಲಸು ನಿಂಗೇರ ನಿಕ್ಕಾಪುಜಿಗೆ ಅರೆ ಲಕ್ಕೇರ್ ತೀರ್ಜಿರಲ್ಲ ಬಲಸ್ತು ಕೊರಡುಗೆ.
ಅವು ಆರು ಬಲಸುನ ಟೇಸ್ಟ್ ಬೇತೆ.
ಆಹಾ, ಮುರಣಿ ಶನಿ ಪೂಜೆ ದಲ್ಪ ನಿನ್ನ ವಾ ಬಲಸಟಿಗೆ ವಾ ಸುಧಾರಿಕೆ. ಆ
ಎಂಕಲ ಉದ್ದೇಶನ ಆತೆ ಅತ್ತಿಗೆ, ಸ್ವಂತಕ್ಕೆ ಸ್ವಲ್ಪ, ಸಮಾಜಕ್ಕೆ ಸರ್ವಸ್ವ.
ಸಮಾಜಕ್ಕೆ ಸರ್ವಸ್ವ ಕೊರ್ಲೆ, ಸ್ವಂತಕ್ಕೆ ಸ್ವಲ್ಪ ಇಜ್ಜೆ ಕಿಸೆ ಹೊಟ್ಟೆ ತನಿಕನ್ನ.
ಅವು ಎಂಚಲ ರೊಟೇಷನ್ ಆಪುಂಡು.
ಒಂಜಿ ಕ್ರಿಕೆಟ್ ದ ಗ್ರೌಂಡ್ ಎಂಚ ಇರ್ತದೆ, ಒಂಜಿ ಕ್ರಿಕೆಟ್ ದ ಗ್ರೌಂಡ್ ಎಲ್ಲ ಸ್ಟೇಜಿಗೆ ಕೊಣತಿತ್ತೆರ್ ವಿಜಯಣ್ಣೆ.
ಹ್ಮ್
ತುಳು ರಂಗಭೂಮಿ ಈತ ಬೆಲೆದಿನ ನೆಕ್.
ಕ್ರಿಕೆಟರ್ಸ್ನ ಆರಂಭಿಕ
ಮಣಿ ಮಲ್ಲ ಸ್ಕೋರ್ ದಾಲಂತು ಈ ಆಂಡಲೊಂದು ತೂದು ಗೊಬ್ಬವ.
ಭರವಸೆ ತಂಡದ ಅನುಭವಿ ಆಟಗಾರ ರವಿ ಸೋಮೇಶ್ವರ ಇವಾಗ ಬ್ಯಾಕ್ ಟು the pavilion. ಆರಂಭಿಕ ಹಂತದ ಮೊದಲ ಹುದರಿ ರವಿ ವಾಪಸ್ ಅದನ್ನು ಕಂಡುಕೊಂಡ್ರು. ಇಂಟಲ್ಲಿ ಹೊಸ ಆಟಗಾರ.
ಓಕೆ, ಇತ್ತೆ ರೀಸೆಂಟ್ ಆದ್ ಕ್ರಿಕೆಟ್ ದ ಫ್ಯಾನ್ಸೇ ಜಾಸ್ತಿ ಉಲ್ಲೆರ್.
ಹಾ ಹ್ಮ್
ಸೊ ಇನ್ನೊಂಜಿ ರಿಯಲಿಸ್ಟಿಕ್ ಆದ್ ಕೊನತ್ತೆರ್.
ಅನ್ನ
ಸೊ ಸ್ವರಾಜ್ ಶೆಟ್ಟಿ ಒಂಜಿ ಕ್ರಿಕೆಟರ್ನ ರೋಲ್ ಮಂತೊಂದುಲ್ಲೆರ್ ರೈಟ್. ಸೊ ಎಡ್ಡೆ ಆತಂಡ್ ಅವ್ಲ.
ಸೂಪರ್ ರೋಲ್. ಕಥೆ ಅಂತೂ ಎಂಗ್ಲು ಬುಡ್ದು ಕೊರ್ಪುಜ. ದಾಯೆ ಪಂಡ ಈ ನಾಟಕ ನಿಕ್ಲು ಪ್ರತಿ ಒರಿಲ ತೂವೊಡು. ಎಂಚ ನಿಕ್ಲು ಶಿವದೂತ ಗುಳಿಗೆ ನಾಟಕನ ತೂತರ, ಎಂಚ ಐಕ್ ನಿಕ್ಲು ಪೂರ ಸಪೋರ್ಟ್ ಮಂತರ, ಅಂಚನೆ ನಮ್ಮ ತುಳುನಾಡದ ತುಳುನಾಡದ ಆ ನಾಟಕಲೇನು ರಂಗಭೂಮಿನ ನಮ್ಮ ಮಾತ ಗೆಲ್ತುಕ್ಕು ಗೆಲ್ಪಾದ ಕೊರೊಡು. ಅವು ಒಂಜಿ ಎಂಕಲ್ನ ವಿನಂತಿ.
ಬೊಕ ಉಂದು ಫಸ್ಟ್ ದ ತುಳು ನಾಟಕ ನನ್ನತೆ ಫುಲ್ ರೆಕಾರ್ಡಿಂಗ್ ಪಂಡ ಹಾಫ್ ಮಾತ ಇತ್ತೊಂದಿತ್ತುಂಡು, ಬಿಟ್ಟು ಇತ್ತೊಂದಿತ್ತುಂಡು, ಬಟ್ ಕಂಪ್ಲೀಟ್ ರೆಕಾರ್ಡೆಡ್ ನಾಟಕ ಪಂಡ ಉಂದುವೇ ತೋಜುಂಡು ಫಸ್ಟ್ ದ.
ಹಾ, ಎಸ್. ಹಾ ಹ್ಮ್ ಎಸ್, ಐಕೆ ಅನ್ಪುಣೆ ನಾಟಕದ ಉಲೈದ ಸಿನಿಮಾ ಸಿನಿಮಾ ತೂಯಿನಾತೆ ಖುಷಿ ಆಪುಂಡು ನಮ್ಮ ಮನಸ್ಸಿಗೆ ಹಂಡ್ರೆಡ್ ಪರ್ಸೆಂಟ್ ಅವು.
ಮಾಡ್ಕ ತಿಂಬ ಮನಿಯಂಗೆ ಮದಿಯ ಬಾಬಾ ಮದಿಯಪ್ಪ ಮಳೆಗಾಲ ಮುಗುರೊಳಗೆ ಮದಿಯಪ್ಪ ಮದಿಯಪ್ಪ ಬಾಹಣ ಮದಿಯಪ್ಪ ಮದಿಯಾಯ ಮರವಂತಿ ಮದಿಹಾಪ. ಕಣ್ಣು ಕಣ್ಣು ತೂದು ಕ್ರಿಕೆಟ್ ಗೊಬ್ಬುಂಡು, ನಿನ್ನ ಒಂಜಿ ಸ್ಪಿನ್ ವಿಕೆಟ್ ತುಪ್ಪುಂಡು, ಕ್ಲೀನ್ ಬೋಲ್ಡ್ ಆಯೆ ತೂದೆ. ಈ ಸಲ ಮಾತ್ರ ಕಪ್ಪು ನಮ್ದೇ.
ಈ ನಾಟಕದ ವಿಜಯನ್ನೇ ಭಾರೀ ಪೊರ್ಲು ಒಂಜಿ ಕತೆ ನಮಕ್ ಮಡಿದು ಕೊರ್ತೇವೆ. ಆ ಪ್ರತಿ ಒಂಜಿ ನಮ್ಮ ಒಟ್ಟಿಗೆ ನಮ್ಮ ಇಲ್ಲಲ್ಲಿ ಆಪುನಂಚಿನ ಕತೆ ಭಾರೀ ಪೊರ್ಲುಡೆ ಮಡಿದು ಕೊಡ್ತೇವೆ. ಆತೆ ಅಂತಂದ್ರೆ ದೇಶ ಸೇವೆದ ಬಗ್ಗೆ, ನಮ್ಮ ಸಂಸ್ಕೃತಿದ ಬಗ್ಗೆ ನಿನ್ನ ಪೂರ ಯುವ ಜನತೆ ಎಂಚ ಒರಿಪಾವಡು, ನಮ್ಮ ಎಂಚ ಪೂರ ನಮ್ಮರ್ದದ ಆಲಾವನು ಕೆಲವಾತು ವಿಷಯಗಳು ಇಂದು ಪೂರ ಪೊರ್ಲುಡೆ ಮೊದಲು.
ಅವೇ ಬೆಟ್ಟಿಂಗ್ ದಂಧೆದ ಬಗ್ಗೆ ಎಲ್ಲ ತೋಜ್ಪದಿತ್ತೆರ್.
ಹಾ
ಪಂಡ ಯೂತ್ಸ್ ಮಾತ ಇತ್ತೆ ಬೆಟ್ಟಿಂಗ್ ಇನ್ವಾಲ್ವ್ ಆವೊಂದುಲ್ಲೆರ್. ಸೊ ರಿಯಲ್ ಟ್ಯಾಲೆಂಟ್ ಪಿದಾಯಿ ಬರೊಂದಿಜ್ಜ ಈ ಬೆಟ್ಟಿಂಗ್ ಇರ್ದಾದ್.
ಹ್ಮ್ ಅಂದು
ಸೊ ಐನ್ಲ ಎಡ್ಡೆ ರೀತಿಡ್ ತೋಜ್ಪದೆರ್. ಒಂಜಿ ಸಮಾಜಗ್ ಎಡ್ಡೆ ಮೆಸೇಜ್ ಕೊರ್ಪುನಂಚಿನ ಸ್ಟೋರಿ. ನಮ್ಮ ರಿಯಲ್ ಲೈಫ್ ದಾದ ಆವೊಂದುಂಡು, ಇತ್ತೆದ ಕರೆಂಟ್ ಲೈಫ್ ದಾದ ಆವೊಂದುಂಡು, ಐನ್ ಎಡ್ಡೆ ರೀತಿಡ್ ತೋಜ್ಪದ್ ಕೊರ್ತೆರ್.
ಹ್ಮ್
ಕತ್ತಲೆ ಕಬಿತಿನ ಇಲ್ಲಡೆ ಹೊಸ ಬುಲ್ಪುದನ ಸುಖತಾ ಸರಿಗಮ ಜಗತಾ ನಿಯಮನ ಸುಖತಾ ಸರಿಗಮ.
ಈ ನಾಟಕನ ದಾಯೆ ತೂವೊಡು ಪಂಡ ಒಂಜಿ ಯುವ ಜನತೆಗೆ ಎಡ್ಡೆ ಮೆಸೇಜ್ ಕೊರ್ತುಂಡು. ಒಂಜಿ ಸಾಮಾಜಿಕ ಕಳಕಳಿ ಇತ್ತಿನ ನಾಟಕ ಅಂದೇ ಪನೊಲಿ ನಮ.
ಅಂದೆ ಈ ನಾಟಕನೇ ಪ್ರತಿಯೊಂದು ತೂದು ಗೆಲ್ಪೋಡು. ದಾಯೆಂದ್ ಪಂಡ ಈ ನಾಟಕ ತುಳು ರಂಗಭೂಮಿ ಹೊಸ ಪ್ರಯತ್ನ ಒಂಜಿ ಆತೆ ತಂದೆ ಎಲೆ ಯುವ ಜನತೆಗೆ ಜವನೇರು ಈ ನಾಟಕನ ತೂಡ್ದೆ ಪಂಡ ಸಮಾಜ ನಮ್ಮ ಅಲ್ಪ ಸಾದಿ ತತ್ತುದಲ್ಲ ಐನು ಪೂರ ಆ ತತ್ತನ ಸಾದಿ ಸರಿ ಸಾದಿಗೆ ಕೊನಪಾವನಂಚಿನ ಬೇಲೆನೆ ವಿಜಯ ಅಂತೀರಿ.
ಹೌದಾ?
ಹೊಸ ಪ್ರಯತ್ನ ಒಂದು ಬೊಕೊಂಜಿ ಅಂಚಾದೆ ಈ ನಾಟಕನ ಪ್ರತಿಯೊರ್ಲು ತೂಡು. ನಮ್ಮ ಊರುಗಳ ವಿಜಯಣ್ಣನ ಆ ನಾಟಕ ಮೈತಿದಿ ನಮ್ಮ ಊರುಗಳ ಬರಡು, ನಮ್ಮ ಊರುಗಳ ಮೈತಿದಿ ನಮ್ಮ ಊರ್ದ ಜವನೇರು ಅತನ ನಮ್ಮ ಊರ್ದ ಜನಕ್ಕಳು ಮಾತೆರ್ಲ ತೂಡು ಬನ್ನೊಟ್ಟಿಗೆ ವಿಜಯನಾಗಿ ನಾನಾತ ಸಕ್ಸಸ್ ತಿಕ್ಕಡೆ. ಎಂಚ ಶಿವದೂತ ಗುಳಿಗೆ ನಾವು ಪೂರ ಗೆಂದದನ ಐದುಲ ಒಂಜಿ ಸ್ಟೆಪ್ ಮಿತ್ತೆ ಬೋದು ಮೈತಿಥಿಲ ಗೆಲ್ಪಡು ಪನ್ಪುನ ಆಶೆದೊಟ್ಟಿಗೆ ಮಾತ್ರೆಗಳ ಈ ನಾಟಕ ತೂಲೆ ಎಂದು ಪಂಡದು ಮಾತ್ರೆಗಳ ನಮಸ್ಕಾರ.
ಪುಣ್ಯ ಮಲ್ತದ ನಮ, ಪುಣ್ಯ ಮಲ್ತದ ನಮ ಮೂಲ್ ಪುಟ್ಟರೆ. ಇಡೀ ಜಗತ್ತು ಕತ್ತಲೆಡು ಮುರ್ಕುದುಪ್ಪುನಗ ತಮಸೋಮ ಜ್ಯೋತಿರ್ಗಮಯ ಪಂಡದು ಇಡೀ ಜಗತ್ತದ ಕತ್ತಲೆನು ಕಳೆದು ಬೊಲ್ಪುನು ಭೂಮಿಗೆ ಕೊರ್ಲಾಂದ ದೇವೆರಡ ನಟದಿನ ಪುಣ್ಯ ಪುರುಷರು ಪುಟ್ಟದಿನ ಭೂಮಿ ಮೇ ನಮ್ಮ ಭಾರತ. ಡರ್ಟಿ ಇಂಡಿಯಾ ಅತ್ತಮೆ ಒಂದು. ಈ ದೇಶ ಬುಡ್ದು ಬೇತ ಕೆಲವು ದೇಶಲಿಗೆ ಪೋಲ, ಅವಳು ನಿನ್ನ ಇಲ್ಲದುಲ ಈ ನಮ್ಮುನಂಚಿನ ದೇವರಿಗೆ ಪೂಜೆ ಮನ್ಪೆರೆ, ಕೈ ಮುಗ್ಯರೆ ಅಲ್ತ ಸರ್ಕಾರದ ಪರ್ಮಿಷನ್ ಬೋಡು, ಲೈಸೆನ್ಸ್. ಮೂಲಂಚ ಅತ್ತುಮೆ ಒವ್ವೇ ಒಂಜಿ ಜಾತಿ ಧರ್ಮದ ಕಲಿನ ಶ್ರದ್ಧಾ ಭಕ್ತಿಗೆ ಆಚರಣೆಗೆ ಅವಕಾಶ ಮಂತು ಕೊರ್ನ ಪವಿತ್ರ ಭೂಮಿ ಮೇ ಈ ಭಾರತ. ಸ್ವತಂತ್ರ ಭಾರತ, ಸ್ವಾತಂತ್ರ್ಯ ಭಾರತ.